ಅವೆಲ್ಲ ನಮ್ಮ ವಿಡಿಯೋಗಳು ನೋಡ್ತೀರಿ, ನಮ್ದೆಲ್ಲ ಬೆಂಕಿ ಹಚ್ಚುವೆ ಇರ್ತಾವ, ಆರ್ಸು ಇರಂಗಿಲ್ಲ ನಾನು. ಯಾಕಂದ್ರ ಬಹಳಷ್ಟು ನಮ್ದು ಏನಾದ್ರೂ ಸುದ್ದಿಗಳಿದ್ರೆ ಶಣ್ರಿಪ ಎಲ್ಲ ಶಾಣೆ ಮಂದಿಗೆ ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಅಂತೇಳಿ ನೋಡ್ತೀರಿ. ಎಷ್ಟು ಜನ ವಿಡಿಯೋಗಳು ನೋಡ್ತೀರಿ? ಸ್ವಲ್ಪ ಜೋರಾಗಿ ಚಪ್ಪಾಳೆ. ಲಕ್ಷ್ಮಿಗೂ ಬೈತಿದ್ದೆ, ಲಕ್ಷ್ಮಿ ಫೋನ್ ಎತ್ತಲಿ ಇರ್ಲಿ, ಟೈಮ್ ಹಿಂಗೆ ಇರಂಗಿಲ್ಲ, ದೀಪ ಆರ ಜೋರು ಬಾಳ ಉರಿತಿರ್ತದ ಅದು. ಊ ಆ ಮಕ್ಕೊಂಡಿರ್ಲಿವ ಇರ್ಲಿವ.
ಅಂದ್ರ ಬಾಳ್ ಹಾರ್ಯಾಡೈತಿ ಅಂದಂಗ ಅರ್ಥ ಅದ್ರದು.
ನನ್ನ ನನ್ನ ಫೋನ್ ಡಿ ಸಿ ಅವ್ರು ಎತ್ತಾರ, ನೀ ಡಿ ಸಿ ಗಿತ್ತ ಅಂದ್ರೆ ದೊಡ್ಡಕ್ಕೆಲ್ಲ. ನನ್ನ ಫೋನ್ ಎತ್ತಾರ ಅಂದ್ರೆ ನಾವು ಸಾರ್ವಜನಿಕರು ಎತ್ತದಾಗ ಎತ್ತಾರ. ಹಾ, ಇಲ್ಲಿ ಎಸ್ ಪಿ ಸಾಹೇಬ್ರು ಸಾಹೇಬ್ರು ಇಲ್ಲಿ ಗಲಾಟೆ ಆಗ್ಯದ ಎಸ್ ಪಿ ಸಾಹೇಬ್ರು ಎತ್ತಾರ. ಇರ್ಲಿ, ದೀಪ ಇರ್ಲಿ, ಸಾವಕಾಶ.
ಆರಿಸಬೇಡ್ರಿ ದೀಪ, ಇನ್ನೂ ಸ್ವಲ್ಪ ಉರ್ಲಿ.
ಬಹಳ ಜನ ಕಲಾವಿದರು ಏನ್ ಮಾಡ್ತಾರಪ್ಪ ಅಂದ್ರೆ ಪಾಪ ಎಷ್ಟೋ ಜನ ಬಂದು ಹತ್ತು ಗಂಟೆ ಕೂತೀರಿ, ಅವ್ರು ಬರೋದು ಎಷ್ಟು ಹನ್ನೆರಡು ಗಂಟೆಗೆ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ. ಹಾ, ಆ ಗೀತನ ತಂಬರ್ತಾ ಇದಾರೆ.
Thank you, ಧನ್ಯವಾದಗಳು. ಎಲ್ಲರೂ ಸ್ವಲ್ಪ ಜೋರಾಗಿ ಚಪಾಳೆ. ವಾವ್ ವಾವ್ ವಾವ್, ಇದು ನಮ್ಮ ಗಂಡು ಮೆಟ್ಟಿದ ನಾಡು ಕನ್ನಮಡಿ ಜನತೆಯ ಚಪ್ಪಾಳೆ ಅಂದ್ರೆ. ಯಾಕಂದ್ರ ಆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾನು ವಿಶೇಷವಾಗಿ ಅತಿಥಿಯಾಗಿ ಬಂದಿನಷ್ಟೇ. ಇವತ್ತು ಈ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನಾ ಕನ್ನಮಡಿ ವತಿಯಿಂದ ಈ ಒಂದು ಜಯಂತಿ ಅಂಗವಾಗಿ ನಮ್ಮ ಜೈ ಹನುಮಾನ್ ಮೆಲೋಡಿ ಸರ್, ಜೈ ಬಜರಂಗ್ ಬಲಿ ಮೆಲೋಡಿ ಆರ್ಕೆಸ್ಟ್ರಾ ನಮ್ಮ ವೀರು, ಆ ವೀರುಗೂ ಸ್ವಲ್ಪ ಜೋರಾಗಿ ಚಪ್ಪಾಳೆ. ಯಾಕಂದ್ರೆ ಇತ್ತಿತ್ಲಾಗ ನೀವು ನೋಡ್ರಿ, ನಾನು ಸುಮಾರು ಈ ಫೀಲ್ಡ್ ಅಲ್ಲಿ ಬಂದು ಇಪ್ಪತ್ತು ವರ್ಷ ಆಯ್ತು. ನಮ್ಮೆಲ್ಲ ಕುರುಬರಡ್ಡಿ ಗುರುಗಳಿಗೆ ಕೂಡ ಧನ್ಯವಾದಗಳು. ರಮೇಶ್ ಗುರುಗಳಿಗೆ ಮೈಕ್ ಮೈಕ್ ಸ್ವಲ್ಪ change. Hello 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 hello, ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಯಾಕಂದ್ರ ಅವರು ಹಿರಿಯ ಕಲಾವಿದರು. ನಮ್ಮೆಲ್ಲ ಬಸ್ಸು ಎಲ್ಲಟ್ಟಿ ಅವರು ರಾಜು ತಾಳಿಕೋಟಿ ಅವ್ರ ಕಂಪನಿಯಾಗ ಫಸ್ಟ್ ಕಲಿಯುಗದ ಕುಡ್ಕ ಬಂದಾಗ ಸಣ್ಣವ್ರಿದ್ರು, ಎಷ್ಟು ನನಗೆ ದೊಡ್ಡವರೇ ವಯಸ್ಸಿನಾಗ. ಬಟ್ ಅವಾಗ ಎಷ್ಟು ನಾನ್ ನೋಡಿದಾಗ ಅವರು ಒಂದು ಹನ್ನೆರಡು ಹದಿಮೂರು ವರ್ಷದವರು ಇದ್ದಾಗ ಕೀಬೋರ್ಡ್ ಇಷ್ಟು ಡೋಲಕ್ ನೀವು ನೋಡಿರ್ಬೇಕ್ರಿ. ನಮ್ಮ ಅನಿತಾ ಅಯ್ಯವರವರು ಆಶೀರ್ವಾದ ಮ್ಯೂಸಿಕಲ್ ಪಾರ್ಟಿ ಒಳಗ ಫಸ್ಟ್ ಬಿಜಾಪುರ ಇದ್ದಿದ್ದು ಮಹೇಂದ್ರಕರ ಆರ್ಕೆ ಆಶೀರ್ವಾದ ಇದ್ದಾಗ ಅವರು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು ಈ ಫೀಲ್ಡಿಗೆ ಬಂದು. ಈಗ ಜಾನಪದ ಲೋಕ ಹಿರಿಯರು ಹೇಳಿದ್ರತ್ರಿ, ಮೊದಲು ಹಳಿ ಕಾಲೇ ಮತ್ತೆ ಹೊಳ್ಳಿ ರಿಪೀಟ್ ಹಾಕದ ಅಂತೇಳಿ. ಈಗ ಮತ್ತೆ ಮರಳಿ ಜಾನಪದಕ್ಕೆ ಬಂದದ. ಈಗ ಮತ್ತೆ ಕಾಲ ಎಲ್ಲರೂ ಬರೀ ಜಾನಪದ ಜಾನಪದ ಅಲ್ಲತ್ರಿ. ಯಾಕಂದ್ರೆ ಸಿನಿಮಾ ಗೀತೆಗಳು ಉತ್ತರ ಕರ್ನಾಟಕದಿಂದ ಹೋಗಿ ಈಗ ಮತ್ತೆ ಜಾನಪದ ಗೀತೆಗಳೇ ಬಂದವು. ಅದಕ್ಕೆ ನಮ್ಮ ವೀರು ಜಮಖಂಡಿ ಕೂಡ ಒಳ್ಳೆ ಹೆಸರು ಮಾಡ್ಯಾನ, ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ತಾವೆಲ್ಲ ನಮ್ಮ ವಿಡಿಯೋಗಳು ನೋಡ್ತೀರಿ, ನಮ್ದೆಲ್ಲ ಬೆಂಕಿ ಹಚ್ಚುವೆ ಇರ್ತಾವ, ಆರ್ಸು ಇರಂಗಿಲ್ಲ ನಾನು. ಯಾಕಂದ್ರ ಬಹಳಷ್ಟು ನಮ್ದು ಏನಾದ್ರೂ ಸುದ್ದಿಗಳಿದ್ರೆ ಶಣ್ರಿಪ ಎಲ್ಲ ಶಾಣೆ ಮಂದಿಗೆ ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಅಂತೇಳಿ ನೋಡ್ತೀರಿ. ಎಷ್ಟು ಜನ ವಿಡಿಯೋಗಳು ನೋಡ್ತೀರಿ? ಸ್ವಲ್ಪ ಜೋರಾಗಿ ಚಪ್ಪಾಳೆ. ವಾ ವಾ ವಾ. ವರ್ಧಮಾನ್, ಸಾರಿ, ಆ ವರ್ಧಮಾನ ಹಿರಿಯ ಕಲಾವಿದರು ಅವರು ಕೂಡ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಬಹಳ ಎಲ್ಲ ಬಂದಿರತಕ್ಕಂಥ ಎಲ್ಲಾ ಕಲಾವಿದರಿಗೆ ಧನ್ಯವಾದಗಳು. ಇಷ್ಟು ಜನ ನಾನು ವಿಡಿಯೋ ನೋಡ್ತೀರಾ?
ನ್ಯಾಯದ ಪರವಾಗಿ ಹೋರಾಡ್ತೀನಾ? ಎರಡು ಸರಿ ಜೈಲಿಗೆ ಹೋಗಿ ಬಂದೀನಿ. ಯಾರ ಸಲುವಾಗಿ? ರೇಷನ್ ಅಂಗಡಿ ಒಳಗ ಅಕ್ಕಿ ಕಮ್ಮಿ ಕೊಟ್ಟಿದ್ದ ಹೋರಾಟ ಮಾಡಿದ ಸಲುವಾಗಿ, ರೊಕ್ಕ ತಗೋತಿರತ್ತೇಳಿ ಪಿ ಡಿ ಒಗಳದ ವಿರುದ್ಧ ಸಾಲಿಗಳು, ಇತ್ತಿತ್ಲಾಗ ಸಾಲಿಗಳ ವಿಡಿಯೋಗಳು ಭಾಳ ಮಾಡಿದೆ ನಾನು. ಬಹಳಷ್ಟು ಶಾಲೆಗಳಲ್ಲಿ ಡೊನೇಷನ್ ಹೆಚ್ಚಿಗೆ ತಗೋತಾರ ಅಂತೇಳಿ ಹೋರಾಟ ಮಾಡಿದೆ. ಅದು ನನ್ನ ಮಕ್ಕಳ ಸಲುವಾಗಲ್ಲಪ್ಪ, ಎಲ್ಲರ ಮಕ್ಕಳ ಸಲುವಾಗಿ ಹೋರಾಟ ಮಾಡಿನ. ಅದಕ್ಕ ಇನ್ನೊಂದು ವಿಶೇಷವಾಗಿ ಈಗೆಲ್ಲ ಕ್ಯಾಮ್ರಾಗಳ ಚಾಲೂ ಅದಾವ, ನಾನು ಹೇಳಲ್ಲ. ಮುಂದಿನ ತಿಂಗಳು ಬರೋ ಇದು ಆಗಸ್ಟ್ ಸೆಪ್ಟೆಂಬರ್ ಇಪ್ಪತ್ತ ಎಂಟಕ್ಕೆ ನನ್ನ ಒಂದು ದೊಡ್ಡ ಚಾನಲ್ನಾಗ ನೀವು ನೋಡ್ತೀರಿ. ನಾನು ಮೂರು ತಿಂಗಳ ಶೋದಾಗಿರ್ತೀನಿ. ಅದು ಯಾವ ಶೋ ಅದು ನೀವೇ ಗೆಸ್ ಮಾಡ್ಕೋರಿ. ಆಮೇಲೆ ನಾನು ಕೂಡ ಹಾ ಆ ಒಂದು ಶೋಕೆ ನಾನು ಬರ್ತೀನಿ. ಆ ಬಂದಾಗ ನಾನು ಉತ್ತರ ಕರ್ನಾಟಕದ ಒಬ್ಬ ಚಿಕ್ಕ ಕಲಾವಿದ ನಾನು. ತಾವೆಲ್ಲರೂ ಹರಿಸಿ ಆಶೀರ್ವದಿಸಿ ಆ ಒಂದು ಶೋದಾಗ ಬಂದಾಗ ತಾವೆಲ್ಲ ನೋಡ್ತೀರಿ ಶಕ್ತಿ ಕುಮಾರ್ ನಮ್ಮ ಕನ್ನಮಡಿಗೆ ಬಂದಿದ್ರು ಅಂತೇಳಿ. ದಯವಿಟ್ಟು ಎಲ್ಲರೂ ವೋಟ್ ಮಾಡ್ಬೇಕಾದಾಗ ವೋಟ್ ಮಾಡ್ರಿಪ್ಪ ಅಂತ ಹೇಳ್ತಾ ಈಗ ಬಂದಿರತಕ್ಕಂಥ ಎಲ್ಲ ಕಲಾವಿದರು ಧನ್ಯವಾದ ಸಲ್ಲಿಸ್ತಾ ಒಂದು ಒಂದು ನಾನು ಕೂಡ ವೀರು ನಿಂದೊಂದು ಹಾಡ ಕೇಳ್ಬೇಕು ನಾವು, ಅದ್ರ ಫ್ಯಾನ್ ನಾ.
ಹಾಡು ನನ್ನ ನನ್ನ ಬಿಟ್ಟ ನೀ ಇರತನ ಅಂದರ ಎಂದೂ ಆಗುವುದಿಲ್ಲ,
ಯಾವ್ದದು ಮತ್ತ
ಹಳಿಯ ನೆನಪ ನೀ ಮರಿತನಂದರ ನಿನಗ ನೀಗುದಿಲ್ಲ.
ನನಗೆ ಭಾಳ ಫೀಲಿಂಗ್ ಆದಾಗ ಇದೇ ಹಾಡ ಕೇಳ್ತೀನಿ ನಾ.
ಮೋಸಗಾತಿ ಮೋಸದ ಆಟ ನನಗ ತಿಳಿಯಲಿಲ್ಲ. ಹಾ, ಗೀತನ ತಗೊಂಡ್ಬರೋಣ. ಅದಕ್ಕಿಂತ ಮುಂಚೆ
Thank you. Hello hello ಈಗ ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ. ಅಪ್ಪ ವಿಡಿಯೋ ಎಲ್ಲಿ ಮಾಡಕ ಈ ಮುಂದೆ ಬಂದ್ ಮಾಡೋ, ಹಿಂದ್ ಮಾಡಿದ್ರೆ ಮಾಡ್ಲಾತಿರೆ ಆಟ್ ಮಾಡಬಾ. ಒಂದು ಬಸ್ಸು ಆ ಒಂದು ಜಾದು ಭಜನಾ ಗೀತೆ ಆಕ್ಚುಲಿ.
ಹಾ
ಯಾಕಂದ್ರ ಇದು ನಮ್ಮ ಆಕಾಶ್ ಮನಗುಳಿ ಅವರು, ನಾವು ಸಣ್ಣವ್ರಿದ್ದ ನೋಡಿರ್ಬೇಕು. ಆಕಾಶ್ ಮನಗುಳಿ ಅವರು ಬಹಳ ಸೊಗಸಾಗಿ ಒಂದು ಗೀತೆನ ಹಾಡ್ಯಾರ. ಯಾಕಂದ್ರ ಅವರು ನಮ್ಗಿಂತ ಹಿರಿಯ ಕಲಾವಿದರು, ಅಂದ್ರೆ ವಯಸ್ಸಿನ ಸಣ್ಣವರಿದ್ರು ಕೂಡ ಕಲೆ ಒಳಗ ಸೀನಿಯರ್. ನಾವ್ ಯಾವತ್ತು ಹಿರಿಯ ಕಲಾವಿದರಿಗೆ ಬಹಳಷ್ಟು ಗೌರವ ಕೊಡ್ಬೇಕು. ಯಾರೇ ಇದ್ರು ಕೂಡ ನಾವು ಕಲಾವಿದರಿಗೆ, ಹಿರಿಯರಿಗೆ ರಾಜ್ಕುಮಾರ್ ಅವರು ಕಲಾ ಕಲಾಭಿಮಾನಿಗಳೇ ಅಭಿಮಾನಿಗಳೇ ದೇವರು ಅಂದ್ರು. ಇವತ್ತು ನಾನು ವೀರಿಗೂ ಬೈತಿದ್ದೆ, ಲಕ್ಷ್ಮಿಗೂ ಬೈತಿದ್ದೆ. ಲಕ್ಷ್ಮಿ ಫೋನ್ ಎತ್ತಲಿ ಇರ್ಲಿ, ಟೈಮ್ ಹಿಂಗೆ ಇರಂಗಿಲ್ಲ. ದೀಪ ಆರ ಜೋರು ಭಾಳ ಉರಿತಿರ್ತದ ಅದು. ಊ ಆ ಮಕ್ಕೊಂಡಿರ್ಲಿವ ಇರ್ಲಿವ.
ಅಂದ್ರ ಬಾಳ್ ಹಾರ್ಯಾಡೈತಿ ಅಂದಂಗ ಅರ್ಥ ಅದ್ರದು.
ನನ್ನ ನನ್ನ ಫೋನ್ ಡಿ ಸಿ ಅವ್ರು ಎತ್ತಾರ. ನೀ ಡಿ ಸಿ ಗಿತ್ತ ಅಂದ್ರೆ ದೊಡ್ಡಕ್ಕೆಲ್ಲ. ನನ್ನ ಫೋನ್ ಎತ್ತಾರ ಅಂದ್ರೆ ನಾವು ಸಾರ್ವಜನಿಕರು ಎತ್ತದಾಗ ಎತ್ತಾರ. ಹಾ, ಇಲ್ಲಿ ಎಸ್ ಪಿ ಸಾಹೇಬ್ರು ಸಾಹೇಬ್ರು ಇಲ್ಲಿ ಗಲಾಟೆ ಆಗ್ಯದಂದ್ರೆ ಎಸ್ ಪಿ ಸಾಹೇಬ್ರು ಎತ್ತಾರ. ಇರ್ಲಿ ದೀಪ ಇರ್ಲಿ, ಸಾವಕಾಶ.
ಆರಿಸ್ಬೇಡ್ರಿ ದೀಪ, ಇನ್ನೂ ಸ್ವಲ್ಪ ಉರ್ಲಿ.
ಬಹಳ ಜನ ಕಲಾವಿದರು ಏನ್ ಮಾಡ್ತಾರಪ್ಪ ಅಂದ್ರೆ ಪಾಪ ಎಷ್ಟೋ ಜನ ಬಂದು ಹತ್ತು ಗಂಟೆ ಕೂತೀರಿ, ಅವ್ರು ಬರೋದು ಎಷ್ಟು ಹನ್ನೆರಡು ಗಂಟೆಗೆ. ಮೊನ್ನೆ ರಾಕ್ ಸ್ಟಾರ್ ಜ್ಯೋತಿ ನಮ್ಮ ಜನತಾ ಮಾರ್ಕೆಟ್ನಾಗ ಟಮಾಟಿ ತೊಗೊಳತ್ತಿದ್ಲತ್ತ. ನನ್ನ ಮಗ ಕೇಳ್ದ, ಪಪ್ಪ ರಾಕ್ ಸ್ಟಾರ್ ಜ್ಯೋತಿ ಕಾಯಿಪಲ್ಲೆ ಮಾಡಕ್ ಬಂದಾಳ ಅಂದ. ಮತ್ತ ಆಕೆ ನಿಮ್ಮ ಹೆಣ್ಮ ಮನುಷ್ಯಳ ಅಲ್ಲ ಏನಂದೇನ ಅಂದ್ರ ಅವ್ರು ನೋಡ್ತಾರೆ. ಅಂದ್ರ ನಾ ಏನ್ ಹೇಳ್ತೀನಿ, ಎಂತಿಂತ ಕಲಾವಿದ್ರು ಮಕ್ಕೊಂಡಾರ. ಹಾ.
ನಾ ಅನ್ನೋದು ಅಹಂಕಾರ ಯಾರಿಗ್ ಬರ್ತದಲ್ಲ ಅವ್ರು ಬಹಳ ದಿವ್ಸ ಉಳಿಯಂಗಿಲ್ಲ, ಬಹಳ ದಿವ್ಸ ಇರಂಗಿಲ್ಲ. ಅದೇನ ದೀಪ ಆರಾಗ ಜೋರು ಉರಿತಿರ್ತದ, ಯಾಕಂದ್ರೆ ಹೆಂಗಾದ್ರೂ ನಾ ಆರಾಮ್ ಅದಿನಲ್ಲ ಅಂತೇಳಿ. ನಾವು ಹರಿವು ನೀರಿದ್ದಂಗ ಯಾವ ಕಲಾವಿದ ಭಕ್ತಿಯಿಂದ ಹಾಡಾಡ್ತಾನ, ಕಲೆಯನ್ನ ಪ್ರೀತಿಸ್ತಾನ, ಕಲೆಯನ್ನ ಆರಾಧಿಸ್ತಾನಲ್ಲ, ಅವ ಶಾಶ್ವತವಾಗಿ ಅಭಿಮಾನಿಗಳ ಹೃದಯದಾಗಿರ್ತಾನ. ಈಗ ನಾನ್ ನೋಡ್ದೆ ಮೊನ್ನೆ ಒಬ್ಬ ಇನ್ನ ಅಲ್ಲಿ ಬರ್ಲಾತನ ಪಟಾಕ್ಷಿ ಯಾರು ಸತ್ತಾರ, ನಾ ಯಾರು ಸತ್ತಾರ ಏನ್ ತಾನ್ ಅವ ಹಾಡಾಡ ನಮ್ ಕಲಾವಿದ ಬರ್ಲಾತನ್ರಿ. ಓ ಈಗ ಅಲ್ಲಿ ಇಲ್ಲಿ ಕೆಲವೊಂದು ಆರ್ಕೆಸ್ಟ್ರಾದಾಗ ನೋಡ್ಬೇಕು, ಬರ್ತಾ ಇದಾರೆ ಇಲ್ಲಿ ಇಲ್ಲಿ ಅಲ್ಲಿ ಡಬ್ ಡುಬ್. ಅವ ಕೊಳ್ಳಗ ಪಾಪಡಿ ಕುರ್ಕುರೆ, ಮೊನ್ನೆ ಒಬ್ಬ ಚಪ್ಪಲ್ ಹಾಕ್ಯಾನ, ಕುರ್ಕುರೆ ಸಿಕ್ಕಿಲ್ಲ ಅವನಿಗೆ. ಅದಕ್ಕ ಚುರುಮುರಿ ದಯವಿಟ್ಟು ಹಾರ್ಸ್ಕೋಬೇಡ್ರಪ್ಪ. ಕಲಾವಿದ್ರು ಯಾರೇ ಇರ್ಲಿ ಚುರುಮುರಿ ಅಣ್ಣ ಅದು. ವೀರು ನಿನಗೂ ಹೇಳ್ತೀನಿ ಲೈಫ್ನಾಗ, ದಯವಿಟ್ಟು ಚುರುಮುರಿ ಯಾರೇ ಹಾಕಕ್ ಬಂದ್ರೆ ಬೇಡಪ್ಪ ಅಣ್ಣ. ತಿನ್ನ ಚುರುಮುರಿ ಹಾರ್ಸ್ಕೊಳ್ದೇನು, ಪಟಾಕ್ಷಿ ಹಾರ್ಸ್ಕೊಳ್ದೇನು, ಇರ್ಲಿ ಅವ್ರವ್ರದ್ದು ಕರ್ಮ ರಿಟರ್ನ್ ತರಲ್ಲ, ಅದು ಹಾಗೆ ಹಾಕದ. ನೋಡೋಣ ಈಗ ತಮ್ಮದೇ ಒಂದು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಮತ್ತ ವೀರು ನೀನು ಸಾಥ್ ಕೊಡ್ಬೇಕು. ಅವ್ರು ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಯಾಕ, ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಯಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯಕ, ದನ ಕಾಯಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತರ ದನ ಕಾಯುತ್ತಕ, ದನ ಕಾಯುತ್ತಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರ ಸಾಲಿ ಕಲಿಯತರ ದನ ಕಾಯುದಕ, ದನ ಕಾಯುದಕ. ಏಳನೇ ಮುಗಿದು ಹೈಸ್ಕೂಲ ಹೊಂಟಾನ ಸಾಲಿ ಕಲಿಯಲಾಕ, ಮುಗಿದು ಹೈಸ್ಕೂಲ
ಹೊಂಟಾನ ಕಾಲೇಜ ಕಲಿಯಾಕ.
ಹುಡುಗಿಯ ನೋಡಿ ಪುಸ್ತಕ ಇಟ್ಟಾನ ಸಾಲಿಯ ಬಾಜೂಕ,
ಹುಡುಗಿಯ ನೋಡಿ ಪುಸ್ತಕ ಇಟ್ಟಾನ ಸಾಲಿಯ ಬಾಜೂಕ.
ಓದುವುದು ಬಿಟ್ಟು ತಲೆಯೆಲ್ಲ ಕೆಟ್ಟು ಹೊಂಟಾನ ಹಳ್ಳ, ಹೊಂಟಾನ ಹಳ್ಳ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ್ಕ, ದನ ಕಾಯುದಕ್ಕ.
ಫ್ಯಾಷನ್ ಮಾಡುತ್ತ ಹತ್ತನೇ ಪೇಪರ ಹೊಂಟಾನ ಬರಿಲಾಕ.
ಫ್ಯಾಷನ್ ಮಾಡುತ್ತ ಹದಿನೆಂಟನೇ ಪೇಪರ ಹೊಂಟಾನ ಬರಿಯಾಕ.
ಏನಂತ ಬರಿತಾನ ಕಾಪಿ ಕೊಡ್ಲಾಕ ಇಟ್ಟಾನ ಹತ್ತು ಜನಕ.
ಏನಂತ ಬರಿತಾನ ಕಾಪಿ ಕೊಡಲಾಕ ಇಟ್ಟಾನ ಹತ್ತು ಜನಕ.
ಲಗ ಹೊಡೆದು ಅಂತ ಏನಂತ ಮಾಡಿರಿ ಬರುದಿಲ್ಲ ಓದುದಕ್ಕ, ಬರುದಿಲ್ಲ ಓದುದಕ್ಕ. ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ
ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುದಕ್ಕ.
ಕಾಯುದಕ್ಕ. ಸಾಲಿ ಅನ್ನೋದನ್ನ ಪಡಸಲಿ ಅಂದರ ಬೈತೀರಿ ನಮಗಾಗ. ಸಾಲಿ ಅಂದರೆ ಪಡಸಲಿ ಅಂದರ ಬೈತೀರಿ ನಮಗಾಗ. ಮಾಸ್ತರೇನು ಮಾಡ್ಯಾನ ಲಂಚ ಕೊಟ್ಟು ಸೇರ್ಯಾನ ನೌಕರಿ ಮಾಡುದಕ್ಕ.
ನೌಕರಿ ಮಾಡುದಕ್ಕ.
ಹುಡುಗನ ಹೊಡಿದಾರ ತಾಯಿ ತಂದೆ ಜವಾಬ್ದಾರ ಮಾಸ್ತರ ಹೊಡಿಲಾಕ ಗಂಡ ಕಚ್ಚಿ ಹಾಕುದಕ್ಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ ಈಗಿನ ಹುಡುಗರು ಕಾಲೇಜ್ ಹೋಗತಾರ.
ಕಾಯುದಕ್ಕ, ದನ ಕಾಯುದಕ್ಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ,
ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿತರ ದನ ಕಾಯುದಕ್ಕ, ದನ
ಕಾಯುದಕ್ಕ.
ಹುಡುಗರು ಮಾಸ್ತರ ಹೆಗಲ ಮೇಲೆ ಕೈ ಹಾಕಿ ಹೋಗ್ತಾರ ಹೋಟೆಲ್ಕ.
ಹುಡುಗರು ಮಾಸ್ತರು ಹೆಗಲ ಮ್ಯಾಲ ಕೈ ಹಾಕಿ ಹೋಗ್ತಾರ ಹೋಟೆಲ್ಕ.
ಹುಡುಗರು ಮಾಸ್ತರ ಹೆಗಲ ಮ್ಯಾಲ ಕೈ ಹಾಕಿ ಹೋಗ್ತಾರ ಹೋಟೆಲ್ಕ.
ಹುಡುಗರು ಮಾಸ್ತರು ಹೆಗಲ ಮ್ಯಾಲ ಕೈ ಹಾಕಿ ಹೋಗ್ತಾರ ಹೋಟೆಲ್ಕ.
ಬೇಕಾದ ಮಾಡಿದ್ರ ಮಾಸ್ತರ ಸಪೋರ್ಟ್ ಐತಿ, ಅಂಜಿಗ್ಯಾಂಗ ಉಳಿತೈತ.
ಬೇಕಾದ ಮಾಡ್ರು ಮಾಸ್ತರ್ ಸಪೋರ್ಟ್ ಅಂಜಿಕ್ಯಾಂಗ ಉಳಿಬೇಕ.
ಯಾರಿಗೆ ಹೇಳೋದು ತಿಳಿದವ್ರ ಬೀಳ್ತಾರ ನೀರಿಂದ ಹಳ್ಳಕ.
ನೀರಿನ ಹಳ್ಳಕ್ಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ
ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗುತ್ತಾರ ದನ ಕಾಯುದಕ, ದನ ಕಾಯುದಕ, ಎಮ್ಮಿ ಕಾಯುದಕ, ಕ್ವಾಣ ಕಾಯುದಕ.
ಧನ್ಯವಾದಗಳು. ಇದ first time ಹಾಡ್ಯಾರ ಅನಸ್ತೈತೆ.
Thank you, thank you.
ಅಣ್ಣನು ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್. ಇಷ್ಟ ಆಗೈತಿಲ್ರಿ? ಇಷ್ಟ ಆದ್ರೆ ಬರ್ಲಿ ಜೋರದ ಚಪ್ಪಾಳೆ.
ಎಷ್ಟು ಮಂದಿ ಮಾಸ್ತರ್ ಕರ್ಕೊಂಡು ಹೋಗಿ ಸಾಲ್ಯಾಗ ಪೇಪರ್ ಬರ್ದಾರ ಯಾರಿಗ್ ಗೊತ್ತು? ಬರ್ದಿರ್ನ ಒಬ್ರ ಕಾಪಿ ಕೊಡಕ್ ಹತ್ತು ಮಂದಿ ಇಟ್ಟಿರಿ, ಇಟ್ಟಿರಲ್ಲ. Thank you
Nagaraj ಮಡು ಮಡಿವಾಳ ಮಡಿವಾಳರು.
Thank you Nagaraj Madiwal ಅವರು ಈ ಒಂದು ಗೀತೆನ ಕೇಳಿ ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಕೂಡ ತುಂಬಾ ಧನ್ಯವಾದಗಳು. ಆ ವೀರು, ನೀ ಅದು ಹಾಡ ಹಾಡ್ಬೇಕು, ನಾ ಕೇಳ್ತೀನಿ. ಅದೇ ನೂರು ರೂಪಾಯಿ ವೀರುಗ್ ನಾನು ಕೊಡ್ತಾ ಇದ್ದೀನಿ ಹಾಡಿಗೋಸ್ಕರ. ದಯವಿಟ್ಟು ಆ ಗೀತೆ ಹಾಡ್ಬೇಕು ನೀ.
ಹಾಡೋಣ.
ಆಕ್ಚುಲಿ ನಾನು ಜಾನಪದ ಲೋಕದಲ್ಲಿ ಬಹಳಷ್ಟು ಆ ಇಷ್ಟಪಟ್ಟು ಕೇಳೋ ಹಾಡುಗಳು ಇಬ್ಬರದೇ. ನಾನು ಅದ ಅಂತ ನಾನು ಹೇಳಂಗಿಲ್ಲ, ಅವ್ನಿಗೆ ಮೊದಲೇ ಹೇಳಿದ್ನಲ್ಲ ಎಷ್ಟೋ ಸಾರಿ ಫೋನ್ ಮಾಡಿ. ನಮ್ಮ ಮ್ಯೂಸಿಕ್ ಮೈಲಾರಿ ಮತ್ತು ನಮ್ಮ ವೀರು ಜಮಖಂಡಿ ಇವರಿಬ್ಬರದೇ ಜಾಸ್ತಿ ನಾನು ಜಾನಪದಗಳು ಕೇಳೋದು. ಅವ್ರಿಗೋಸ್ಕರ ಸ್ವಲ್ಪ ಜೋರಾಗಿ ಚಪ್ಪಾಳೆ.
ಧನ್ಯವಾದಗಳು.
Thank you, thank you, thank you.
ಹಾ, ಈಗ ಅಪೇಕ್ಷೆ ಮೇರೆಗೆ ಆ ಗೀತೆನ ಹಾಡೋಣ ತರ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ರಮೇಶ್ ಕುರುಬಗಟ್ಟಿ ಸರ್ ಒಂದು ಗೀತೆನ ತೊಗೊಂಬರ್ತಾರ. ಯಾಕಂದ್ರ ಹಾ ಪ್ರೀತಿಯ ಪಾರಿವಾಳ ಹಾರಿ ಹೊತ್ತು ಗೆಳೆಯ.